ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವದ ಕುರಿತ ಚರ್ಚೆ ನಡೀತಾ ಇದೆ. ಶ್ರೀಧರ ಕಾನುಗೋವಿಯವರು ನನ್ನ ಎರಡು ವಾಕ್ಯಗಳನ್ನು ತೋರಿಸಿ ಪೂರ್ವಾಗ್ರಹವಿದೆ ಅಂತ ಹೇಳಿ ಆರೋಪವನ್ನು ಮಾಡಿದ್ದಾರೆ, ಆಕ್ಷೇಪ ಮಾಡಿದ್ದಾರೆ. ಅವರ ಮಾತನ್ನು ಕೇಳಿ.
ನಾಗೇಂದ್ರಾಚಾರ್ಯರ ಬಗ್ಗೆ ನಾನು ಒಂದು ತಿಂಗಳ ಕೆಳಗೆ ಹೆಚ್ಚು ಕಡಿಮೆ 3 ವಿಡಿಯೋಗಳನ್ನು ಮಾಡಿದ್ದೆ. ಅವರ ಕಡೆಯಿಂದ ಯಾವ ಉತ್ತರನೂ ಬರಲಿಲ್ಲ. ಒಂದು ವಿಡಿಯೋದಲ್ಲಿ ಅವರು ಹೇಳಿದ್ದರು ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿ. ಇಷ್ಟು ದಿನ ಆದರೂ ಅವರ ಕಡೆಯಿಂದ ಉತ್ತರ ಬರಲಿಲ್ಲ. ಆದರೆ ನಿನ್ನೆ ಮೊನ್ನೆ ಹೊಸದಾಗಿ ಉತ್ತರಾದೀಯರ ಪಲಾಯನಗಳು ಅಂತ ಇನ್ನೊಂದು ವಿಡಿಯೋವನ್ನು ಮಾಡಿದ್ದಾರೆ. ಈ ಅಪಪ್ರಚಾರವನ್ನು ನಾವು ನಿಲ್ಲಿಸದೇ ಹೋದರೆ ಹೀಗೆ ಮುಂದೆ ಬರೆಯುತ್ತೆ. ಅದಕ್ಕಾಗಿ ಮತ್ತೆ ಈ ವಿಡಿಯೋ ಮಾಡೋ ಅಗತ್ಯ ಬಂದಿದೆ. ಮುಂಚಿತಾಗಿ ಅವರು ಮಾಡಿದ ಪೂರ್ವಾಗ್ರಹಗಳನ್ನೆಲ್ಲ ನಾನು ಸಮಾಜ ಮುಂದೆ ಇಟ್ಟಿದ್ದೀನಿ. ಅದರ ಜೊತೆಗೆ ಮತ್ತೆ ಹೊಸದಾಗಿ ಅವರ ಪೂರ್ವಾಗ್ರಹಗಳು ಹೊರಗೆ ಬಿದ್ದಿದೆ. ಅದರನ್ನು ಈ ವಿಡಿಯೋದಲ್ಲಿ ನೋಡೋಣ. ಅವರ ಅಪಪ್ರಚಾರವನ್ನು ನಿಲ್ಲಿಸೋಣ. ಈ ಉದಾಹರಣೆಯಲ್ಲಿ ಒಂದು ಸ್ಕ್ರೀನ್ಶಾಟ್ ಕೊಟ್ಟಿದ್ದೀನಿ. ಇಲ್ಲಿ ಒಬ್ಬ ಯೂಸರ್ ಕೇಳ್ತಿದ್ದಾರೆ ರುಜುತ್ವ ಅಂದರೆ ಏನು ಅಂತ ಹೇಳಿ. ಅದಕ್ಕೆ ನಾಗೇಂದ್ರಾಚಾರ್ಯರು ವಿವರಣವನ್ನು ಕೊಟ್ಟಿದ್ದಾರೆ. ವಿವರಣ ಕೊಡುವುದರ ಜೊತೆಗೆ ಅವರ ಪೂರ್ವಾಗ್ರಹವನ್ನು ಅಲ್ಲಿ ಸೇರಿಸ್ತಾ ಇದ್ದಾರೆ, ಅವರ ವಾಕ್ಯದಲ್ಲಿ ಸೇರಿಸ್ತಾ ಇದ್ದಾರೆ. ಅದು ಏನಂತ ಇದೆ ಇಲ್ಲಿ ನೋಡೋಣ. ನಾಗೇಂದ್ರಾಚಾರ್ಯರು ಹೇಳ್ತಾರೆ, ಶ್ರೀ ವಾದಿರಾಜರ ದ್ವೇಷಿಗಳು ವಿವಾದ ಮಾಡಿದ್ದಾರೆ ಅಂತ. ನೀವು ಹೇಳಿದ ಮಾತನ್ನು ಒಪ್ಪದೇ ಇದ್ದರೆ ಅಥವಾ ಪ್ರಶ್ನೆ ಮಾಡಿದರೆ ಅದು ದ್ವೇಷ ಮಾಡಿದಂತೆ ಆಗ್ತದ ನಾಗೇಂದ್ರಾಚಾರ್ಯರೇ? ಇಂಥದ್ದೇ ಇನ್ನೊಂದು ಸಂದರ್ಭ ಬಂದ ಕಾಲಕ್ಕ ನಿಮ್ಮ ಮಾತು ಹೇಗಿತ್ತೋ ಒಂದು ಸಾರಿ ನೋಡೋಣ.
ಬನ್ನಂಜೆ ಗೋವಿಂದಾಚಾರ್ಯರ ಚಿಂತನೆಗಳನ್ನು ನಾನು ವಿಮರ್ಶೆ ಮಾಡ್ತಾ ಇದ್ದೇನೆ, ತೀಕ್ಷ್ಣವಾಗಿ ವಿಮರ್ಶೆ ಮಾಡ್ತಾ ಇದ್ದೇನೆ ಅಂತನ್ನುವ ಕಾರಣಕ್ಕೆ ನನಗೆ ಬನ್ನಂಜೆ ಗೋವಿಂದಾಚಾರ್ಯರ ಮೇಲೆ ದ್ವೇಷ ಇದೆ ಅಥವಾ ಮಾತ್ಸರ್ಯವಿದೆ ಅಂತ ಯಾರೂ ತಿಳಿಯತಕ್ಕದ್ದಲ್ಲ.
ಕೇಳಿದರಲ್ಲ ಆಡಿಯೋದಲ್ಲಿ ಬನ್ನಂಜೆ ಆಚಾರ್ಯರನ್ನು ಪ್ರಶ್ನೆ ಮಾಡುವಾಗ ಇವರೇನಂದರು, ಇದು ಕೇವಲ ವಿಮರ್ಶೆ ಮಾತ್ರ, ಅವರಲ್ಲಿ ಯಾವ ಥರ ದ್ವೇಷನೂ ಇಲ್ಲ, ಮಾತ್ಸರ್ಯನೂ ಇಲ್ಲ ಅಂತ ಹೇಳ್ತಾರೆ. ಬೇರೆಯವರು ಇವರು ಹೇಳಿದ ವಿಷಯವನ್ನು ಒಪ್ಪದೇ ಇದ್ದರೆ ಅಥವಾ ಪ್ರಶ್ನೆ ಮಾಡಿದರೆ ಅದು ದ್ವೇಷ ಅಂತ ನಿರ್ಣಯ ಮಾಡಿ ಬರೆದು ಬಿಡುತ್ತಾರೆ. ಇದನ್ನ ಹಿಪೋಕ್ರಸಿ ಅಲ್ಲದೆ, ಪೂರ್ವಾಗ್ರಹ ಅಲ್ಲದೆ ಏನನ್ಬೇಕು ನಾಗೇಂದ್ರಾಚಾರ್ಯರೇ, ದಯವಿಟ್ಟು ತಿಳಿಸಿ.
ನಾನು ಬರೆದಿರುವುದೇನು? ಶ್ರೀ ವಾದಿರಾಜರ ದ್ವೇಷಿಗಳು ಮಾಡಿರುವಂತಹ ವಿವಾದ ಅಂತ ನಾನು ಹೇಳಿದ್ದೇನೆ. ಪ್ರಶ್ನೆಗಳನ್ನು ಮಾಡಿದ್ದಾರೆ, ಆದ್ದರಿಂದ ವಾದಿರಾಜರ ದ್ವೇಷಿಗಳು ಅಂತ ನಾನು ಹೇಳಿಲ್ಲ.
ಶ್ರೀ ಭಾವಿಸಮೀರರ ದ್ವೇಷಿಗಳು ಆದ್ದರಿಂದ ವಿವಾದವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೇನೆ. ಶ್ರೀ ವಾದಿರಾಜರ ದ್ವೇಷ ಅಂತನ್ನೋದು ಹೇಗೆ ಗೊತ್ತಾಗ್ತದೆ? ಬಹುತೇಕ ಉತ್ತರಾದಿಯರಲ್ಲಿ ಶ್ರೀ ವಾದಿರಾಜರ ದ್ವೇಷವಿದೆ ಅಂತನ್ನೋದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿವೆ. ಮೊಟ್ಟ ಮೊದಲನೆಯದು, ನಮ್ಮ ಶ್ರೀಮದ್ ಭಾವಿಸಮೀರರನ್ನ ಪರಮ ಅಮಂಗಲ ಶಬ್ದದಿಂದ ಗುರುಚರ್ಯ ಕರೆದಿದೆ. ನೀಚ ಗುರುವಂಶಾವಳಿ ಎನ್ನುವ ಪುಸ್ತಕದಲ್ಲಿಯೂ ಅದಿದೆ. ನೀಚ ಗುರು ಪೀಳಿಕಾ ಅಂತ ಇದೆ, ಆ ಪುಸ್ತಕದಲ್ಲಿಯೂ ಆ ಮಾತಿದೆ. ಅನೇಕ ಕೃತಿಗಳಲ್ಲಿ ರಾಜರ ನಿಂದೆಯನ್ನ ಮಾಡಿದ್ದಾರೆ ಎನ್ನುವ ಮಾತನ್ನ ಅವರೇ ದಾಖಲಿಸಿಕೊಂಡಿದ್ದಾರೆ. ಇನ್ನೂ ಅನೇಕ ಅಂಶಗಳು ಸಮಾಜದ ಮುಂದೆ ಪ್ರಕಟವಾಗಬೇಕಾಗಿವೆ. ಅದಾದ ನಂತರ ಉತ್ತರಾದಿಯ ಮುಖಂಡರಾದಂತಹ ಏನು ಸತ್ಯವೀರರಿದ್ದರು, ಸತ್ಯಧೀರರಿದ್ದರು, ಅವರು ರುಜುತ್ವವನ್ನು ಸಾಧನೆ ಮಾಡ್ತಾ ಇದ್ದ, ರುಜುತ್ವೋಪಾಸನೆಯನ್ನು ಮಾಡ್ತಾ ಇದ್ದಂತಹ ಶ್ರೀ ಜಂಬುಖಂಡಿ ಆಚಾರ್ಯರಿಗೆ ವಿಧ ವಿಧವಾದ ತೊಂದರೆಗಳನ್ನು ಕೊಟ್ಟರು ಅನ್ನೋದು ಇತಿಹಾಸದಲ್ಲಿ ದಾಖಲಾಗಿರೋದಷ್ಟೇ ಅಲ್ಲ, ಶ್ರೀ ಜಂಬುಖಂಡಿ ಆಚಾರ್ಯರು ಅದನ್ನು ಕೋರ್ಟಿನಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ, ದಾಖಲೆಯಾಗಿ ಉಳಿದುಕೊಂಡಿದೆ. ಅವರ ಮಗನಿಗೆ ಜ್ವರ ಬಂದಿದೆ, ಸುಡು ಸುಡು ಬಿಸಿಲು, ಅಂಥ ಸಂದರ್ಭದಲ್ಲಿ ಆಹಾರ ಔಷಧಿಗಳನ್ನು ಕೊಡದೆ ಉತ್ತರಾದಿಯ ಮುಖಂಡರು ಆ ಸ್ವಾಮಿಗಳು ಹೊರಗೆ ಹಾಕಿದರು ಅನ್ನೋದನ್ನ ಪರಿಸ್ಪಷ್ಟವಾಗಿ ಶ್ರೀ ಜಂಬುಖಂಡಿ ಆಚಾರ್ಯರು ತಮ್ಮ ಕೃತಿಗಳಲ್ಲಿ ದಾಖಲಿಸಿದ್ದಾರೆ. ಅದಾದ ನಂತರ ಅಸತ್ಕಥೆಯಲ್ಲಿ ಭಾವಿಸಮೀರ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರು ಜಯಪತ್ರವನ್ನ ಕೊಟ್ಟು ಬಂದರು ಅಂತ ಬರೆದಿದ್ದಾರೆ. ಇದು ದ್ವೇಷವಲ್ಲವಾ? ರಾಜರನ್ನ ಅಮಂಗಲ ಶಬ್ದದಿಂದ ಕರೆಯೋದು, ರಾಜರ ಭಕ್ತರಿಗೆ ಬಹಿಷ್ಕಾರಾದಿಗಳನ್ನು ಹಾಕಿ ತೊಂದರೆ ಕೊಡುವಂಥದ್ದು. ಅದಾದ ನಂತರ ರಾಜರು ವಾದಿರಾಜತೀರ್ಥ ಗುರು ಸಾರ್ವಭೌಮರು ಇವರೆಲ್ಲ ಹೇಳ್ತಾರಲ್ಲ, ನಾವು ವಾದಿರಾಜರಲ್ಲಿ ಮಾಡುವಷ್ಟು ಭಕ್ತಿಯನ್ನು ಯಾರು ಮಾಡಲ್ಲ ಅಂತೆಲ್ಲ ಹೇಳ್ಕೊಳ್ತಿರ್ತೀರಿ ನೀವು. ಜಯಪತ್ರವನ್ನು ಕೊಟ್ಟು ಬಂದಿದ್ದಾರೆ ಅಂತ ಬರೆದಿದ್ದಾರಲ್ಲ, ಅಲ್ಲೊಂದು ಮಾತು ಇಲ್ಲೊಂದು ಮಾತು, ಉತ್ತರಾದಿಯರ ರಕ್ತಗುಣ ಅದು. ಅಲ್ಲಿಗೆ ಮುಗುದಿಲ್ಲ. ಯಾವ ವಾಕ್ಯಗಳು ರಾಜರ ಗುಣಗಳನ್ನು ತಿಳಿಸಿ ಹೇಳ್ತೇವೆ, ಆ ಎಲ್ಲ ಗುಣಗಳನ್ನು, ಆ ಎಲ್ಲ ಮಾತುಗಳನ್ನು ಮುಚ್ಚಿ ಹಾಕಿ ಅವುಗಳನ್ನು ಸಮಾಜದ ಮುಂದೆ ಮಾತನಾಡದೆ ಯಾವ ಶಬ್ದಗಳನ್ನು ವಾಕ್ಯಗಳನ್ನು ಇಟ್ಟುಕೊಂಡು ದೋಷಾರೋಪಣೆ ಮಾಡುವುದಲ್ಲ, ಅದನ್ನು ಮಾತ್ರ ಮಾಡ್ತಾ ಇದ್ದಾರೆ. ಮಾಯಾವಾದಿಗಳು ಮಾಡಿದ್ದೇನೆ ಹೇಳಿ? ಪರಮಾತ್ಮನ ಮಹಾಗುಣವನ್ನು ತಿಳಿಸಿ ಹೇಳುವಂತಹ, ಪರಮಾತ್ಮನ ಸರ್ವೋತ್ತಮತ್ವವನ್ನು ತಿಳಿಸಿ ಹೇಳುವಂತಹ ಏನು ನಾರಾಯಣ ಸೂಕ್ತಾದಿಗಳಿವೆ ಅವೆಲ್ಲವನ್ನು ಅತತ್ವವೇದಕ ಅಂತ ಕರೆದು ಸಾತ್ಮ ತತ್ವಮಸಿ ಶ್ವೇತಕೇತೋ, ಓ ಇಲ್ಲಿ ಅಭೇದ ಹೇಳಿಬಿಡಬಹುದು, ನೇಹ ನಾನಾಸ್ತಿ ಕಿಂಚನ ಅಹಂ ಬ್ರಹ್ಮಾಸ್ಮಿ, ಇವೆಲ್ಲದರಿಂದ ಜಗತ್ತಿನ ಮಿಥ್ಯಾತ್ವ, ಜೀವನೇ ಪರಬ್ರಹ್ಮ ಇತ್ಯಾದಿಯನ್ನು ಸಾಧಿಸಬಹುದು ಅಂತ ಮಾಯಾವಾದಿಗಳು ಮಾಡಿದರು. ಹಾಗೇ ಋಷಿರಾಜ ಅನ್ನುವಂತಹ ಶಬ್ದವನ್ನು ಮುಚ್ಚಿಟ್ಟು, ಕ್ವೇದಂ ನಿಸ್ಸಾರ ಸಂಸಾರ ನೀಹಾರ ವರ್ಣಮಮ ಅನ್ನುವುದನ್ನು ಮುಚ್ಚಿಟ್ಟು, ಅಯತ್ನೇನೈವ ಯತ್ಕೃತಂ ವಾದಿರಾಜೋ ಮಹಾಮತಿ ಮಹಾವಾಕ್ಯ ಮಹಾಕಾವ್ಯಮಿದಂ ಚಕ್ರೆ ಮೇ ಜಯಾಯಸ್ಯಾದಿಯಂ ಸರಸ ಭಾರತಿ ಲಕ್ಷ್ಮೀಕಾಂತನ ಕಂದ ನೆನೆಸುವ ಶ್ರೀರ್ಮಾತಾ ಸರ್ವಲೋಕಾನ ಮಾತ್ರಾ ಪುಷ್ಟಾಸುತಾ ವಯಂ, ಈ ಎಲ್ಲ ಮಾತುಗಳನ್ನು ಮುಚ್ಚಿ ಹಾಕಿ ಈಗ ರುಜುತ್ವದ ಚರ್ಚೆಯಲ್ಲಿ ನಾನು ತೋರಿಕೊಟ್ಟಿರುವಂತಹ ವಚನಗಳು, ಇನ್ನೂ ವಚನಗಳು ಬರುವವಿವೆ, ಇವೆಲ್ಲವನ್ನೂ ಕೂಡ ಮುಚ್ಚಿ ಹಾಕಿ ರಾಜರಿಗೆ ಆಯಾಸವಿದೆ, ಅಜ್ಞಾನವಿದೆ, ಚಿಂತೆ ಇದೆ ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ. ಇದು ದ್ವೇಷ, ಇದು ದ್ವೇಷವನ್ನು ಸೂಚಿಸ್ತದೆ ಅನ್ನೋದನ್ನು ತಿಳಿಸಿ ಹೇಳ್ತಾ ಇರೋದು. ಪ್ರಶ್ನೆ ಮಾಡಿದ್ದಕ್ಕಾಗಿ ದ್ವೇಷವಲ್ಲ, ದ್ವೇಷವಿದೆ ಅಂತ. ಇನ್ನು ಇವತ್ತು ಬಂದಿರುವಂತಹ ನಿಮ್ಮ ಮದಭಾವಿಯವರಿದ್ದಾರಲ್ಲ, ಅವರ ಮಾತುಗಳನ್ನು ಕೇಳಿದ್ದೀರೇನು? ನಾನು ಶಾಸ್ತ್ರ ಚರ್ಚೆಗೆ ಬಂದದ್ದಲ್ಲ, ನಾನು ಬಂದಿರುವುದೇ ನಾಗೇಂದ್ರಾಚಾರ್ಯರ ಬಾಯಿ ಮುಚ್ಚಿಸಲಿಕ್ಕೆ ಅಂತ ಹೇಳಿ ವೈಯಕ್ತಿಕ ದ್ವೇಷ ಕಾರಣ ಅಂತ ಹೇಳ್ತಾ ಇದ್ದಾರೆ ಸ್ಪಷ್ಟವಾಗಿ. ಎಲ್ಲಿಯವರೆಗೆ ವೈಯಕ್ತಿಕ ದ್ವೇಷ ಇದೆ ಅವರಿಗೆ ಅಂದರೆ, ನಾನು ಮತ್ತೆ ಹುಟ್ಟಿ ಬರಬಾರ್ದಂತೆ. ಕೇಳಿ ಅವರ ಮಾತನ್ನ.
ಜನ ಗಮನಿಸ್ತಾ ಇರ್ತಾರೆ. ಮುಂದೊಂದು ದಿವಸ ನೀವು ಮಾಡುವಂತಹ ಅಬದ್ಧ ಭಾಷಣಗಳು, ನೀವು ಮಾಡುವಂತಹ ಅಪವ್ಯಾಖ್ಯಾನಗಳನ್ನು ನೋಡಿ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಇಂಥ ವ್ಯಕ್ತಿ ಇನ್ನೊಮ್ಮೆ ಈ ಭೂಮಿ ಮೇಲೆ ಹುಟ್ಟಿ ಬರೋದು ಬೇಡ ಅಂತ ಹೇಳಿ. ರುಜುತ್ವದ ವಿಷಯದಲ್ಲಿ ವಾದ ಹಾಕಬೇಕು ಅನ್ನುವ ಆಗ್ರಹ ನನಗೆ ಸರ್ವಥಾ ಇರಲಿಲ್ಲ. ಆದರೆ ಅವರು ಮಾಡುವ ನಾಟಕ, ಅವರು ಆಡುವಂತಹ ಮಾತುಗಳು, ಇದಕ್ಕೆ ಅವರಿಗೆ ಸರಿಯಾಗಿ ಬುದ್ಧಿಯನ್ನು ಕಲಿಸಬೇಕು ಅಂತನ್ನುವುದಕ್ಕಾಗಿ ಮಾತ್ರ ಈ ರುಜುತ್ವದ ವಿಷಯಕವಾಗಿ ನಾನು ಮಾತುಗಳನ್ನು ಆಡ್ತಾ ಇದ್ದೇನೆ.
ಶ್ರೀಧರ ಕಾನುಗೋವಿ ಅವರೇ, ಇವತ್ತು ನಾನು ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದೇನೆ. ಇವೆಲ್ಲದರಿಂದ ನಮಗೆ ದ್ವೇಷ ನಿರ್ಣಯವಾಗಿದೆ. ಅಮಂಗಲ ಶಬ್ದ, ಜಯಪತ್ರದ ಮಾತು, ಜಂಬುಖಂಡಿ ಆಚಾರ್ಯರೇ ಮುಂತಾದಂತಹ ರುಜುತ್ವೋಪಾಸಕರಿಗೆ ಉತ್ತರಾದಿಯ ಮುಖಂಡರು, ಉತ್ತರಾದಿಯ ಸ್ವಾಮಿಗಳು ಕೊಟ್ಟಂತಹ ಭಯಂಕರ ಹಿಂಸೆಗಳು, ರಾಜರ ಗುಣಗಳನ್ನು ಮುಚ್ಚಿ ಹಾಕಿ ದೋಷವ ಎಲ್ಲಿ ತೋರಿಸಬಹುದು ಆ ರೀತಿಯಾದ ವೇದವಾಕ್ಯಗಳನ್ನು ಹಿಡಿದು ಮಾಯಾವಾದಿಗಳು ಹೊರಟ ಹಾಗೆ ರಾಜರ ದೋಷಗಳನ್ನು ತೋರಿಸಲಿಕ್ಕೆ ಆ ತರಹದ ಮಾತುಗಳನ್ನು ಹಿಡಿದು ಹೊರಟದ್ದು, ಇವನು ಹುಟ್ಟೇ ಬರಬಾರದು ಅಂತ ಹೇಳುವಂಥದ್ದು, ನಾವು ಶಾಸ್ತ್ರ ಚರ್ಚೆಗೆ ಬಂದವರಲ್ಲ, ಬಂದದ್ದೇ ವೈಯಕ್ತಿಕ ದ್ವೇಷಕ್ಕೆ ಅಂತ ಹೇಳಿದ್ದು. ಇದು ಯಾವುದು ನಿಮ್ಮ ರಿಸರ್ಚಲ್ಲಿ ಕಂಡಿಲ್ಲೇನು? ಶ್ರೀಧರ ಕಾನುಗೋವಿಯವರೇ, ಪ್ರಶ್ನೆ ಮಾಡ್ತಾ ಇದ್ದೇನೆ. ಹೇಗೂ ನಾನು ಮತ್ತೆ ವಿಡಿಯೋ ಮಾಡೋದಿಲ್ಲ ಅನ್ನೋ ನಿಮ್ಮ ಮಾತನ್ನು ಮುರಿದು ಹಾಕಿ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀರಿ. ಅವಶ್ಯವಾಗಿ ನೀವೇನೇ ಪ್ರಶ್ನೆ ಮಾಡಿ ಉತ್ತರ ಸಿಗ್ತದೆ. ಮತ್ತು ಹೇಳಿದ್ರಲ್ಲ, ನನ್ನದು ಉತ್ತರ ನೀಡುವ ಒಂದು ಕ್ರಮ ಇದೆ. ತೀರ್ಥ ಪ್ರಬಂಧದ ವಿಷಯವನ್ನು ಕೈಗೆತ್ತಿಕೊಂಡು ಅದನ್ನು ಮುಗಿಸಿದ್ದೇನೆ. ಈಗ ಗ್ರಂಥದಲ್ಲಿ ವಿಡಂಬನೆಯ ವಿಷಯ ಇದೆ, ಅದನ್ನು ತೆಗೆದುಕೊಂಡಿದ್ದೇನೆ, ಅದನ್ನು ಕೈಗೆತ್ತಿಕೊಂಡು ಮುಗಿಸ್ತೇನೆ. ಅದಾದ ನಂತರದಲ್ಲಿ ಶ್ರೀ ಸುರೋತ್ತಮ ತೀರ್ಥರ ವ್ಯಾಖ್ಯಾನದ ವಿಷಯವನ್ನು ತೆಗೆದುಕೊಳ್ಳುತ್ತೇನೆ, ಅದನ್ನು ಮುಗಿಸ್ತೇನೆ.
ಅದಾದ ನಂತರ ಬರುವಂತಹ ಆಕ್ಷೇಪಗಳಲ್ಲಿ ನೀವು ಮಾಡಿರುವ ಆಕ್ಷೇಪ ರಿಲೆವೆಂಟ್ ಆಗುತ್ತೆ. ನಿಮ್ಮ ಪ್ರಶ್ನೆ ಯಾವಾಗ ರಿಲೆವೆಂಟ್ ಆಗಿರುತ್ತಲ್ಲ ಆಗಲೇ ಕೈಗೆತ್ತಿಕೊಂಡು ಉತ್ತರ ಕೊಡೋದು. ಒಂದು ತಿಂಗಳಾಯಿತು ನನಗೆ ಉತ್ತರ ಬಂದಿಲ್ಲ ಅಂತಿರಲ್ಲ, ನಿಮ್ಮ ಚಂದಿ ರಘುವೀರಾಚಾರ್ಯರ ಪಲಾಯನ ಮಾಡಿ ಎಷ್ಟು ವರ್ಷವಾಯಿತು ಕೇಳಿ. ನನ್ನ ಮನೆಗೆ ಕರೆದಿದ್ದೆ ವಾಕ್ಯಾರ್ಥಕ್ಕೆ ಅವರನ್ನ, ನನ್ನ ಮನೆಗೆ ಕರೆದಿದ್ದೆ. ನಿಮ್ಮದೇ ಮಾಹುಲಿಯಾಚಾರ್ಯರನ್ನ ಪ್ರಶ್ನಿಕರನ್ನಾಗಿ ಕರೆದಿದ್ದೆ, ಯಾಕೆ ಬರಲಿಲ್ಲ ಕೇಳಿ. ಚಂದಿ ರಘುವೀರಾಚಾರ್ಯರನ್ನ ಪಲಾಯನ ಮಾಡಿದ್ದಾರೆ ಸತ್ಯಾತ್ಮರ ಶಿಷ್ಯರು. ಮತ್ತೆ 2014ನೇ ಇಸವಿಯಲ್ಲಿ ನಿಮ್ಮ ಸತ್ಯಾತ್ಮರ ಮಿಥ್ಯಾಯಾಹ ಬಗ್ಗೆ ಮಾಡಿದ್ದು ರಿಸರ್ಚ್ ಮಾಡ್ತಿರಲ್ವಾ ನೀವು? 2014ರಿಂದ 2025 ಈಗ ಯಾವ ವಿಡಿಯೋದಲ್ಲಿ, ಯಾವ ಸಾರ್ವಜನಿಕ ಸಮಾರಂಭದಲ್ಲಿ ನಿಮ್ಮ ಸತ್ಯಾತ್ಮರ ಮಿಥ್ಯಾಯ ಬಗ್ಗೆ ಮಾತನಾಡಿದ್ದಾರೆ? ರಿಸರ್ಚ್ ಮಾಡಿ ತಂದು ಜಗತ್ತಿಗೆ ತೋರಿಸಿ, ಅಥವಾ ಹೋಗಿ ಪ್ರಾರ್ಥನೆ ಮಾಡಿ ನಿಮ್ಮ ಸತ್ಯಾತ್ಮರನ್ನ. ನಾಗೇಂದ್ರಾಚಾರ್ಯ ಹೇಳ್ತಾ ಇದ್ದಾರೆ ನೀವು ಪಲಾಯನ ಮಾಡಿದ್ದೀರಿ ಅಂತ. ಮಾಡಿ ಸ್ವಾಮಿ, ಉಡುಪಿಯಲ್ಲಿ ಹೇಳಿದ ಅರ್ಥವನ್ನ ಮತ್ತೊಮ್ಮೆ ನೀವು ಹೇಳಿ ಅಂತ ಸತ್ಯಾತ್ಮರ ಕೈಯಲ್ಲಿ ವಿಡಿಯೋ ಮಾಡಿಸಿ ಪ್ರಕಟ ಮಾಡಿಸಿ ಶ್ರೀಧರ ಕಾನುಗೋವಿಯವರೇ, ಉತ್ತರ ಕೊಡ್ತೇವೆ ನಾವು ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.